ಈ ಹಣ್ಣು ಕ್ಯಾನ್ಸರ್ಗೆ ರಾಮಬಾಣ, ಹೃದಯ ರಕ್ಷಕ. ವರ್ಷಕ್ಕೆ ಒಂದು ಬಾರಿ ಇದನ್ನ ತಿಂದ್ರೆ ಸಾಕು. ನಮ್ಮ ಈ ಪ್ರಕೃತಿ ನಮಗಾಗಿ ಸೃಷ್ಟಿಸಿರುವಂತಹ ಕೆಲವೊಂದು ಹಣ್ಣು ಆಹಾರಗಳು ನಮ್ಮ ಆರೋಗ್ಯಕ್ಕೆ ವರ. ಇಂತಹ ಹಣ್ಣುಗಳಲ್ಲಿ ಈ ಹಸಿರು ಮುಳ್ಳಿನ ಹಣ್ಣು ಅಂತಹ ಅದ್ಭುತ ಹಣ್ಣುಗಳಲ್ಲಿ ಕೂಡ ಒಂದಾಗಿದೆ. ವಿಶ್ವದಾದ್ಯಂತ ಕ್ಯಾನ್ಸರ್ ವಿರುದ್ಧ ಪ್ರಬಲ ಅಸ್ತ್ರ ಈ ಹಣ್ಣು. ಇದರ ಹೆಸರು ಸೋರ್ಸಾಪ್ ಅಥವಾ ಗ್ರಾವಿಯೋಲಾ. ಇದನ್ನ ಲಕ್ಷ್ಮಣ ಹಣ್ಣು ಅಥವಾ ಹನುಮಾನ್ ಹಣ್ಣು ಅಂತ ಕರೀತಾರೆ. ಈ ಹಸಿರು ಹಣ್ಣಿನಲ್ಲಿ ಮುಳ್ಳುಗಳಿದ್ದು ಹೊರಗಿನಿಂದ ನೋಡಿದ್ರೆ ಗಟ್ಟಿಯಾಗಿ ಕಾಣುತ್ತೆ. ಆದ್ರೆ ಒಳಗಿನಿಂದ ನೋಡಿದ್ರೆ ಅದು ಮೃದು, ರಸಭರಿತ ಮತ್ತು ಕೋಮಲವಾಗಿರುತ್ತೆ. ಇದು ಆರೋಗ್ಯಕ್ಕೆ ಅಮೂಲ್ಯವಾದ ಅಮೂಲ್ಯ ಗುಣಗಳಿಂದ ತುಂಬಿದೆ. ಇದರ ಎಲೆಗಳು, ಹಣ್ಣುಗಳು ಮತ್ತು ಬೀಜಗಳು ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳ ವಿರುದ್ಧ ಹೋರಾಡುವ ಅದ್ಭುತ ಸಾಮರ್ಥ್ಯವನ್ನ ಹೊಂದಿದೆ. ಮಧ್ಯ ಮತ್ತು ದಕ್ಷಿಣ ಅಮೆರಿಕಾದಲ್ಲಿ ಸಾಂಪ್ರದಾಯಿಕ ಔಷಧದ ಭಾಗವಾಗಿರುವ ಈ ಹಣ್ಣು ಈಗ ತನ್ನ ಆರೋಗ್ಯದ ಅಂಶಗಳಿಂದ ಈ ಹಣ್ಣು ಈಗ ಸುದ್ದಿ ಆಗ್ತಾ ಇದೆ. ಇದು ಕ್ಯಾನ್ಸರ್ ವಿರುದ್ಧ ಹೋರಾಡೋದ್ರಿಂದ ಹಿಡಿದು ಹೃದಯಾಘಾತವನ್ನ ತಡೆಗಟ್ಟುವವರೆಗೂ ಹಲವು ಪ್ರಯೋಜನಗಳನ್ನ ಹೊಂದಿದೆ. ಲಕ್ಷ್ಮಣ ಹಣ್ಣು ಸ್ಟ್ರಾಬೆರಿ ಮತ್ತು ಬಾಳೆಹಣ್ಣಿನ ಮಿಶ್ರಣದ ರುಚಿಯನ್ನ ಹೊಂದಿರುವ ಇದರ ತಿರುಳು ತುಂಬಾ ಕೆನೆಭರಿತವಾಗಿದೆ. ಪೋಷಕಾಂಶದ ವಿಷಯದಲ್ಲಿ ಒಂದು ಕಪ್ ಲಕ್ಷ್ಮಣ ಹಣ್ಣಿನಲ್ಲಿ ನೂರ ನಲವತ್ತೆಂಟು ಕ್ಯಾಲೋರಿಗಳು, ಏಳು ಪಾಯಿಂಟ್ ನಲವತ್ತೆರಡು ಗ್ರಾಂ ಫೈಬರ್ ಹಾಗೆ ಮೂವತ್ತೇಳು ಪಾಯಿಂಟ್ ಎಂಟು ಗ್ರಾಂ ಕಾರ್ಬೋಹೈಡ್ರೇಟ್ಗಳಿವೆ. ಇದು ವಿಟಮಿನ್ ಸಿ, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಹಾಗೆ ಉತ್ಕರ್ಷಕ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಇದು ಕಡಿಮೆ ಗ್ಲೈಸೆಮಿಕ್ ಸೂಚಿಯನ್ನು ಹೊಂದಿರೋದ್ರಿಂದ ಇದು ಮಧುಮೇಹ ರೋಗಿಗಳಿಗೆ ಬಹಳ ಪ್ರಯೋಜನಕಾರಿಯಾಗಿದೆ. ಲಕ್ಷ್ಮಣ ಹಣ್ಣನ್ನ ಹೊಟ್ಟೆ ನೋವು, ಜ್ವರ, ಪರಾವಲಂಬಿ ಸೋಂಕುಗಳು ಹಾಗೆ ಅಧಿಕ ರಕ್ತದೊತ್ತಡದಂತಹ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತೆ. ಲಕ್ಷ್ಮಣ ಹಣ್ಣು ಕ್ಯಾನ್ಸರ್ ವಿರುದ್ಧ ಹೋರಾಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಜರ್ನಲ್ ಆಫ್ ಮೆಡಿಸಿನ್ ಕೆಮಿಸ್ಟ್ರಿ ಪ್ರಕಟವಾದ ಅಧ್ಯಯನವು ಲ್ಯಾಬ್ನಲ್ಲಿ ಸಂಯುಕ್ತಗಳು ಸ್ತನ ಕ್ಯಾನ್ಸರ್ ಕೋಶಗಳನ್ನು ನಾಶಪಡಿಸುವಲ್ಲಿ ಕಿಮೋಥೆರಪಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿದೆ ಅಂತ ಕಂಡುಹಿಡಿದಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.